ವಾಣಿಜ್ಯ ನಗರಿ ಮುಂಬೈಯಲ್ಲಿ ಮಳೆಯ ಆರ್ಭಟಕ್ಕೆ ಜನಜೀವನ ಅಸ್ತವ್ಯಸ್ತವಾಗಿದೆ. ತಗ್ಗು ಪ್ರದೇಶಗಳೆಲ್ಲವೂ ಜಲಾವೃತ ಆಗಿದೆ, ಜನಜೀವನ ಅಸ್ತವ್ಯಸ್ತವಾಗಿದೆ. ಇನ್ನು ಧಾರಾಕಾರವಾಗಿ ಸುಳಿತಾ ಇರು ಸುರಿತಾ ಇರುವಂತಹ ಮಳೆಗೆ ರೈಲು ಹಳಿಗಳು ಕೂಡ ಜಲಾವೃತ ಆಗಿದೆ. ಈ ಹಿನ್ನೆಲೆಯಲ್ಲಿ ಹಲವಾರು ರೈಲುಗಳ ಸಂಚಾರದಲ್ಲೂ ಕೂಡ ವ್ಯತ್ಯಯ ಆಗ್ತಾ ಇದೆ. ಸಮಯವನ್ನ ಪೋಸ್ಟ್ಪೋನ್ ಮಾಡಲಾಗ್ತಾ ಇದೆ. ಅನೇಕ ರೈಲುಗಳ ಸಂಚಾರವನ್ನ ತಡೆ ಹಿಡಿಯಲಾಗಿದೆ. ಇನ್ನು ನಿರಂತರವಾಗಿ ಮಳೆಯಾಗ್ತಾ ಇದೆ. ಮಳೆಯಿಂದಾಗಿ ಸಾಕಷ್ಟು ತಗ್ಗು ಪ್ರದೇಶಗಳೆಲ್ಲವೂ ಕೂಡ ಜಲಾವೃತ ಆಗಿದೆ. ಇನ್ನು ಇದೇ ರೀತಿಯಾಗಿ ಧಾರಾಕಾರವಾಗಿ ಸುರಿತಾ ಇರುವಂತಹ ಮಳೆಗೆ ಅನೇಕ ರೈಲು ಹಳಿಗಳು ಜಲಾವೃತ ಆಗಿದೆ. ಇದೇ ಕಾರಣಕ್ಕಾಗಿ ರೈಲುಗಳ ಸಂಚಾರದಲ್ಲೂ ಕೂಡ ವ್ಯತ್ಯಯ ಉಂಟಾಗ್ತಾ ಇದೆ. ಪ್ರಮುಖ ರಸ್ತೆಗಳಲ್ಲಿ ನೀರು ನಿಂತು ವಾಹನ ಸವಾರರು ಪರದಾಡ್ತಾ ಇರುವಂತಹ ದೃಶ್ಯಗಳು ಸಾಮಾನ್ಯವಾಗಿ ಕಂಡುಬರ್ತಾ ಇದೆ. ಇನ್ನು ಅದೇ ರೀತಿಯಾಗಿ ರೈಲು ಹಳಿಗಳು ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಡೆ ಆಗಿದೆ. ಅದನ್ನು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಇದೇ ಕಾರಣಕ್ಕಾಗಿ ರೈಲು ಸಂಚಾರಗಳನ್ನ ತಡೆ ಹಿಡಿಯಲಾಗಿದೆ. ಅನೇಕ ರೈಲುಗಳ ಸಂಚಾರವನ್ನ ತಡೆ ಹಿಡಿಯಲಾಗಿದೆ. ಇನ್ನು ಅದೇ ರೀತಿಯಾಗಿ ರೈಲುಗಳ ಪ್ರಯಾಣದಲ್ಲೂ ಕೂಡ ಸಮಯ ಆಗ್ತಾ ಇರೋದ್ರಿಂದಾಗಿ, ಡಿಲೇ ಆಗ್ತಾ ಇರೋದ್ರಿಂದಾಗಿ ಆ ರೈಲುಗಳ ಪ್ರಯಾಣದಲ್ಲೂ ಕೂಡ ವ್ಯತ್ಯಯ ಉಂಟಾಗ್ತಾ ಇದೆ.